ಹಾಯ್ ಗೈಸ್, ನಾನು ನಿಮ್ಮ ಟ್ರೋಲ್ ಕನ್ನಡಿಗ.
ಕನ್ನಡಿಗ ಅಂತರಲೇ.
ಹನುಮಂತನ ಅಭಿಮಾನಿಗಳಿಂದ ಹಲ್ಲೆ ಅಂತ. ಮಾನಸ ಆಗ್ಲಿ ನಾವಾಗ್ಲಿ ಹನುಮಂತು ಗೆಲ್ಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ಸೊ ಅವಾಗ ತಾನೇ ಹನುಮಂತು ಹೋಗಿರೋದ್ರಿಂದ ಹನುಮಂತು ಗೆಲ್ತಾರೆ ಅಂತ ಹೇಳಕ್ಕಾಗತ್ತಾ?
ಒಬ್ಬ ಒಳ್ಳೆ ರೀತಿಯಲ್ಲಿ ಆಟ ಆಡ್ಕೊಂಡು ಬಂದಂತಹ ಹುಡುಗ ಗೆಲ್ಬಾರ್ದ ಹಾಗಾದ್ರೆ?
ಸೊ ನಮ್ಗೇನು ಹೊಟ್ಟೆ ಉರಿನಾ? ಇಲ್ಲ ಯಾರಾದ್ರೂ ಗೆದ್ರೆ ನಮ್ಗೊಂದು ರೂಪಾಯಿ ದುಡ್ಡು ಕೊಡ್ತಾರ? ಹನುಮಂತನ ಅಭಿಮಾನಿಗಳು ಅವನಿಗೆ ರುಬ್ಬಿದ್ದಾರೆ, ಅದಕ್ಕೆ ಹನುಮಂತನ ಪರ ಮಾತಾಡ್ತಾವ್ರೆ ಅಂತ. ನಮ್ಮ ತಾಯಣ್ಣ ಯಾರೂ ನಂಗೆ ರುಬ್ಬಿಲ್ಲ, ಅವ್ರು ಬ್ಯಾಡ್ ಕಮೆಂಟ್ ಹಾಕ್ಬಿಟ್ರು ಅಂದ್ಬಿಟ್ಟು ಹಿಂದೆ ವಾಪಸ್ ಹೋಗೋರಲ್ಲ. ಅದು ನೋಡಿ ನನಗೆ ಬೇಜಾರಾಗ್ತದೆ, ಎಷ್ಟು ದ್ವೇಷಿಸ್ತಾ ಇದ್ದಾರೆ ಇವ್ರು ನನ್ನ ಅಂತ ನೂರೆಂಟು ಪ್ರಶ್ನೆ ಆಗುತ್ತೆ ಮನಸ್ಸಲ್ಲಿ. ಇವತ್ತು ಯಾಕೋ ನಿಮ್ಮ ಹತ್ರ ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ. ದೇವರು ಎಲ್ರೂ ಒಳ್ಳೇದು ಮಾಡಲಿ. ನಮಸ್ಕಾರ, ತುಂಬ ಚೆನ್ನಾಗಿದ್ದೀನಿ. ದಯವಿಟ್ಟು ನಾವು ಎಲ್ಲೂ ಕೂಡ ಮಾನಸ ಆಗಲಿ ನಾವಾಗಲಿ ಹನುಮಂತು ಗೆಲ್ಲಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ಸೊ ಹನುಮಂತ ನಮ್ಮ ಆತ್ಮೀಯ ಗೆಳೆಯ, ನಾವು ಯಾವಾಗಲೂ ಮಾವ ಮಾವ ಅಂತ ಸಿಕ್ಕಾಪಟ್ಟೆ ಇಷ್ಟಪಡ್ತೀವಿ. ಹನುಮಂತು ಹೋಗೋದಕ್ಕೆ ನಾವು ಕೂಡ ಸಪೋರ್ಟ್ ಮಾಡಿದ್ವಿ, ಹನುಮಂತು ಗೆಲ್ಲಬೇಕು ಅಂತಲೂ ಸಪೋರ್ಟ್ ಮಾಡಿದ್ವಿ. ಆ ಬಿಗ್ ಬಾಸಿಂದ ಮಾನಸ ಹೊರಗೆ ಬಂದು ಒಂದು ನಾಲ್ಕು ಐದನೇ ವಾರ ಬರ್ತಾರೆ. ಆರನೇ ವಾರದ ಆಸುಪಾಸಿನಲ್ಲಿ ನಿಮ್ಗೆ ನೀ ನೀವೇ ಇಂಟರ್ನಲ್ ಕೇಳ್ತೀರಿ, ಈ ಒಂದು ಬಿಗ್ ಬಾಸ್ ಸೀಸನಲ್ಲಿ ಟಾಪ್ ಫೈವ್ ಯಾರು, ವಿನ್ನರ್ ಯಾರು ಅಂತ ನೀವು ಕೇಳ್ತೀರಿ ಆಫ್ಕೋರ್ಸ್. ಸೊ ಅವಾಗ ಕೇಳಿದಾಗ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟು ಇವಾಗಿನ ಒಂದು ಪರಿಸ್ಥಿತಿನಲ್ಲಿ ತ್ರಿವಿಕ್ರಮ್ ಗೆಲ್ತಾರೆ ಅಂತ ನಾನು ಹೇಳಿದೆ. ಸೊ ಅವಾಗ ತಾನೇ ಹನುಮಂತು ಹೋಗಿರೋದ್ರಿಂದ ಹನುಮಂತು ಗೆಲ್ತಾರೆ ಅಂತ ಹೇಳೋಕ್ಕಾಗತ್ತಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಸೊ ಆ ವಿಡಿಯೋನ ಇಟ್ಕೊಂಡು ಇವಾಗ ಹನುಮಂತು ಗೆಲ್ಲೋ ಟೈಮಲ್ಲಿ ಮೇಲೊಬ್ಬ ನಿಮ್ಮ ಅಪ್ಪ ಕೂತಿದ್ದಾನೆ, ಮೇಲೊಬ್ಬ ನಿಮ್ಮ ಅಪ್ಪ ಕೂತಿದ್ದಾನೆ, hundred to hundred percent Trivikram ಗೆಲ್ತಾರೆ ಅಂದರೆ ಅದ್ಕೊಂಡು ಟ್ರೋಲು, ಮೇಲೊಬ್ಬ ನಿಮ್ಮ ಅಪ್ಪ ಕೂತಿದ್ದಾನೆ ಅಂತ. ಸೊ ಅದು ಅದು ತಪ್ಪು ಅದು. ಯಾಕೆಂದರೆ ನಾನು ಹೇಳಿರೋದು ಐದನೇ ವಾರ ಆರನೇ ವಾರದಲ್ಲಿ ಅವಾಗ ಯಾರು ಗೆಲ್ತಾರೆ ಅಂದರೆ ತ್ರಿವಿಕ್ರಮ್ ಅವ್ರು ಗೆಲ್ತಾರೆ ಅಂತ ಹೇಳಿದ್ದೀನಿ. ಸೊ ಆಮೇಲೆ ಮಾನಸಗೆ ತ್ರಿವಿಕ್ರಮ್ ಅವರು ಒಂಥರ ಅಣ್ಣನ ಥರ, ಅಣ್ಣನ ಬಾಂಡಿಂಗ್ ಇರೋದ್ರಿಂದ ಸೊ ಯಾವಾಗಲೂ ತಂಗಿಗೆ ಅಣ್ಣನೇ ಗೆಲ್ಲಬೇಕು ಅನ್ನೋ ಒಂದು ಅಫ್ಕೋರ್ಸ್ ಇದ್ದೇ ಇರ್ತದೆ, ಅಯ್ಯೋ ಗೆದ್ದರು ಸಾಕು ಅಂತ. ಸೊ ಹಾಗಂತ ಹನುಮಂತು ಸೋಲ್ಬೇಕು ಅನ್ನೋ ಮನಸ್ಥಿತಿ ಅವರಲ್ಲ ನಮ್ಮ ಮನೆಯವರು. ಅವರು ತುಂಬ ಇಷ್ಟಪಡ್ತಾರೆ. ಯಾಕೆಂದರೆ ನಾವು ಅಷ್ಟು ಜನನು ಒಂದೇ ಚಾನಲಲ್ಲಿ ಕೆಲಸ ಮಾಡಿದವರು, ಒಂದೇ ಕಡೆ ಇದ್ದವರು. ಹನುಮಂತನ ಮಾವ ಮಾವ ಅಂತ ಫಸ್ಟು ಪ್ರೀತಿಯಿಂದ ಕರೆದವ್ರು ನಾವೇನೆ. ಬೇಕಾದ್ರೆ ಅವ್ರ ಫ್ಯಾಮಿಲಿಯವ್ರನ್ನೆಲ್ಲ ಕೇಳಿ ಬೇಕಾದ್ರೆ ಹನುಮಂತ ಅವ್ರ ಫ್ಯಾಮಿಲಿಯವ್ರನ್ನ ನಾವು ಎಷ್ಟು ಇಷ್ಟಪಡ್ತೀವಿ ಅಂತ, ಹನುಮಂತು ಗೆಲ್ಲಬೇಕು ಅಂತಲೇ ನಾವು ಆಸೆ ಪಡೋದು. ಸೊ ಆ ಟೈಮಲ್ಲಿ ತ್ರಿವಿಕ್ರಮ್ ಗೆಲ್ಲಿ ಅಂತ ಈ ಆರನೇ ವಾರದಲ್ಲಿ ಹೇಳಿದ್ದೆ, ಅದು ಈ ಥರ ಆಯಿತು ಸರ್ ಅಷ್ಟೇ.
ಅಷ್ಟೇ.
ಇನ್ನು ಅದೇ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರುವಾಗ ಅದೇ ಕೆಲವು ಹಲ್ಲೆ ಆಯ್ತು, ನೀವೇನೋ ಸೆಲ್ಫಿ ಕೊಟ್ಟಿಲ್ಲ ಅಂತ ರೊಚ್ಚಿಗೆದ್ರು, ಮತ್ತೆ ಹನುಮಂತನ ಅಭಿಮಾನಿಗಳು ರೊಚ್ಚಿಗೆದ್ದು ನಿಮ್ ಕಾರ್ನೆಲ್ಲ ಅಟ್ಯಾಕ್ ಮಾಡಿದ್ರು, ಆಕ್ಸಿಡೆಂಟ್ ಆಯ್ತು, ಆ ಥರದ್ದೆಲ್ಲ ಸಾಕಷ್ಟು ಲೈಕ್ ಅಂದ್ರೆ ರೂಮರ್ಸ್ ಹೊರಗಡೆ ಬಂತು.
ಆಮೇಲೆ
ಅಂದ್ರೆ ಆ ದೃಶ್ಯಾವಳಿಗಳನ್ನ ನೋಡುವಾಗ ಹಂಗೆ ಅನ್ನಿಸ್ತಾ ಇತ್ತು, ಏನಾಯ್ತು ಎಕ್ಸಾಕ್ಟ್ಲಿ ಅಲ್ಲಿ ಅಂತ?
ಸರ್ ಅದು ಆ್ಯಕ್ಚುಲಿ ಏನಾಗ್ಬಿಡ್ತು ಅಂದರೆ, ಬಿಗ್ ಬಾಸ್ ಮುಗಿಸಿದ ತಕ್ಷಣನೇ ಫಿನಾಲೆ ಅನೌನ್ಸ್ಮೆಂಟ್ ಆಗಿ ಎಲ್ಲ ಆಗಿ ಹೊರಗಡೆ ಬರುವಾಗ ಕಂಟೆಸ್ಟೆಂಟ್ಗಳ ಜೊತೆ ಸೆಲ್ಫಿ ತೆಗೆಸ್ಕೊಳ್ಳೋಕ್ಕೆ ಸುಮಾರು ಜನ ಅಭಿಮಾನಿಗಳು ಕಾಯ್ತಾಯಿದ್ರು ಸರ್. ಅದೇ ಟೈಮ್ಗೆ ಮಾನಸ ನಾನು ಬಂದ್ವಿ. ಕಾರೆಲ್ಲ ಅಡ್ಡ ಹಾಕೊಂಡು ಸಂತು ಅಣ್ಣ ಇಳೀರಿ, ಮಾನಸಕ್ಕ ಇಳೀರಿ, ಇಳೀರಿ ಇಳೀರಿ, ಸೆಲ್ಫಿ ಕೊಡಿ ಅಂತ ಸಿಕ್ಕಾಪಟ್ಟೆ ಫೋರ್ಸ್ ಮಾಡಿದ್ರು. ಸೊ ಯಾಕೆ ಇಳಿಯೋಕ್ಕಾಗಲಿಲ್ಲ ಅಂದರೆ, ಇದು right side door, right side door ಪಕ್ಕ ಸಿಕ್ಕಾಪಟ್ಟೆ ಜನ ನಿಂತಿದ್ದಾರೆ, ಲೆಫ್ಟ್ ಸೈಡು ನಿಂತಿದ್ದಾರೆ, ಫ್ರಂಟ್ ಬಾನೆಟ್ ಪಕ್ಕನೂ ನಿಂತಿದ್ದಾರೆ, ಹಿಂದೆನೂ ನಿಂತಿದ್ದಾರೆ ಸರ್. ಒಂದೇ ಒಂದು ಉರುಳು ಉರುಳಿದ್ರು ಯಾರ್ದಾರು ಕಾಲ್ ಮೇಲೆ ಹತ್ಬಿಟ್ಟಿರೋದು ಸರ್. ಇದು ನನಗೆ ಭಯ ಇದ್ದಿದ್ದು. ಆಮೇಲೆ ಕ್ಯಾಮ್ರಾ ಲೈಟ್ಸ್ ಇರ್ತದಲ್ಲ, ಅದು ನನ್ನ ಕಣ್ಣಿಗೆ ಬೀಳ್ತಿದೆ, ಹೊರಗಡೆ ಏನು ಕಾಣ್ತಿಲ್ಲ. ಅದಕ್ಕೇ ನಾನು ಹಿಂಗೆಲ್ಲ ಹಿಂಗೆ ಒಂದು ಸ್ವಲ್ಪ ಗಾಬರಿ ಆಗಿದ್ದು, ಗಾಬರಿ ಆಗಿದ್ದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅದು ಸರ್. ಇಷ್ಟೇ ಆಗಿದ್ದು. ಇದಾದಮೇಲೆ ಸ್ವಲ್ಪ ಸೈಡಿಗೆ ಬಿಡಿ ಸೈಡಿಗೆ ಬಿಡಿ ಅಂತ ಅಂದು ಸೈ ಆ ಕಡೆ ಸೈಡ್ಗೆ ಹೋಗಿ ಕಾರ್ ಹಾಕಿ ಸೆಲ್ಫಿ ಎಲ್ಲ ಕೊಟ್ಟಿದ್ದೀನಿ ಸರ್. ಆ ವಿಡಿಯೋ ಯಾರೂ ಹಾಕಿಲ್ಲ, ಹುಡುಗರೆಲ್ಲ ಫಾಲೋ ಮಾಡ್ಕೊಂಡು ಬಂದ್ರಲ್ಲ ಅಂತ ಅಲ್ಲಿ ಇಳಿಸಿ ಸೆಲ್ಫಿ ಕೊಟ್ಟೆಲ್ಲ ಕಳಿಸಿದ್ದೀನಿ. ಸೊ ಇದಕ್ಕೆ ಒಂದು ಚಿತ್ರಕ್ಕೆ ಒಂದು ವಿಡಿಯೋಗೆ ನೂರಾರು ಬಣ್ಣ ಹಾಕಿ ಅದನ್ನು ವೈಭವೀಕರಣ ಮಾಡಿ ತೋರಿಸಿದ್ರು. ಇರಲಿ, ಪರವಾಗಿಲ್ಲ, ಅದಕ್ಕೂ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಆಮೇಲೆ ಆ ತ್ರಿವಿಕ್ರಮ್ ಗೆಲ್ಲಿ ಅಂತ ಅಂದಿದ್ದಕ್ಕೆ ಹನುಮಂತನ ಅಭಿಮಾನಿಗಳಿಂದ ಹಲ್ಲೆ ಅಂತ, ಇದು ನನಗೆ ನೋವಾಯಿತು ನನಗೆ ಆ್ಯಕ್ಚುಲಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಸೊ ನಾವು ಆ ಥರ ಹೇಳ್ದವ್ರೆ ಅಲ್ಲ. ಹನುಮಂತು ನಮ್ಮ ಮಾವನೇ, ಇವಾಗ್ಲೂ ತುಂಬ ಅದ್ಭುತವಾಗಿ ಮಾತಾಡಿಸ್ತಾನೆ. ನೆನ್ನೆ ಗರ್ಲ್ಸ್ ಬಾಯ್ಸಲ್ಲಿ ಹೋಗಿ ತಪ್ಕೊಂಡು ಎಲ್ಲ ಮಾತಾಡ್ಕೊಂಡು ಖುಷಿ ಪಟ್ಕೊಂಡು ಬಂದ್ವಿ. ಸೊ ನಮಗೇನು ಹೊಟ್ಟೆ ಉರಿನಾ? ಇಲ್ಲ ಯಾರಾದರೂ ಗೆದ್ದರೆ ನಮ್ಗೊಂದು ರೂಪಾಯಿ ದುಡ್ಡು ಕೊಡ್ತಾರಾ? ಯಾರು ಗೆದ್ರೆ ಏನು ಉಪಯೋಗ ಇದೆ? ಸೊ ನಮ್ಮ ಒಂದು ಮನಸ್ಸಲ್ಲಿರೋದನ್ನ ಹೇಳೋವಂಥ ಒಂದು ಇದು ಇಲ್ವಾ, ವಾಕ್ ಸ್ವಾತಂತ್ರ್ಯ ಇಲ್ವಾ? ಹೇಳಿದ್ರೆ ಅದನ್ನು ಇಷ್ಟೊಂದು ಬಣ್ಣ ಮಾಡಿ ಹೇಳಿ ಇದು ಮಾಡಾಕಿದ್ರು. ಆಮೇಲೆ ಇನ್ನೊಂದು ಏನಾಯ್ತು ಅಂದರೆ ಕಾಮಿಡಿ ಕೇಳ್ಕೊಳ್ಳಿ.
ಹಾ, ಹೇಳ್ರಪ್ಪ, ಹೇಳ್ರು.
ಏಯ್ ತುಕಾಲಿಗೆ ಡ್ರೈವರ್ ಡ್ರೈವಿಂಗ್ ಬರಲ್ಲ ಕಣೋ, ಅದಕ್ಕೆ ಅವ್ನು ಆಕ್ಸಿಡೆಂಟ್ ಮಾಡಿದ್ದು ಹಂಗೆಲ್ಲ ಹೇಳ್ಬಿಟ್ಟು, ಅಲ್ಲೋಡೋ ಕಾರ್ ಆಕ್ಸಿಡೆಂಟ್ ಆಗೈತೆ, ಕಾರಲ್ಲಿರೋನು ಏ ಆಕ್ಸಿಡೆಂಟ್ ಮಾಡಿದ್ಯಾ ನನಗೆ ದುಡ್ಡು ಕೊಡೋ ಅಂತ ಕೇಳ್ದ, ಅದಕ್ಕೆ ತುಕಾಲಿ ಕಾರೊಳಗೆ ಇತ್ಕೊಂಡು ಏಯ್ ನಾನು ದುಡ್ಡು ಕೊಡಲ್ಲ ಹೋಗಲ್ಲೋ ಅಂತ ಅಂದ ಅಂತ. ನೋಡಿ ಇದು ಹೆಂಗಿದೆ ಅಂತ. ಸೊ ಈ ಭಾವನೆಯಲ್ಲಿ ಈ ಒಂದು ರೀತಿಯಲ್ಲಿ ವರ್ಣಿಸಿ ಎಲ್ಲ ಇದು ಮಾಡಿದ್ರು. ಸೊ ಅದಕ್ಕೆ ನೆನ್ನೆ ಒಂದು ವಿಡಿಯೋನೂ ಮಾಡಿದ್ವಿ ಮಾನಸ ನಾನು ಇಬ್ಬರು ಒಂದು ಕ್ಲಾರಿಟಿ ಕೊಡೋಕ್ಕೆ ಅಂತ. ಬಹುಶಃ ನೀವೆಲ್ಲ ಸಿಕ್ಕಿದ್ರಿ ಇವತ್ತು ಕ್ಲಾರಿಟಿ ಕೊಡೋಕೆ ಒಂದು ಈಸಿ ಆಯಿತು, ಖುಷಿ ಆಗ್ತದೆ. ಯಾಕೆಂದರೆ ಸತ್ಯ ಗೊತ್ತಿರಬೇಕು ಸರ್, ಯಾರು ಏನೇ ಅಂದ್ರೂ ಅನ್ಸ್ಕೊಳ್ಳೋಂಥ ಮನಸ್ಥಿತಿ ನಮಗಿದೆ. ಯಾಕೆಂದರೆ ಕಲಾವಿದರು ಯಾವ್ದಕ್ಕಾರು ರಿಯಾಕ್ಟ್ ಮಾಡೋರು ಅದಕ್ಕೆ ಇನ್ನೊಂದು ಬಣ್ಣ ಕಟ್ತಾರೆ ಅಲ್ವಾ? ಈಗ ನೂರಾರು ಬ್ಯಾಡ್ ಕಮೆಂಟ್ಸ್ಗಳು ನಮಗೆ ಬಂದ್ರೂ ಸೊ ಪ್ರೀತಿಯಿಂದ ಸ್ವೀಕಾರ ಮಾಡ್ತೀನಿ. ಯಾಕೆ ಹೇಳಿ, ಬೈಯೋದೇ ಒಂದಿನ ಸನ್ಮಾನ ಆಗ್ಬೋದಲ್ವಾ?
ಇದಾ ವಿಷಯ.
ಅಲ್ವಾ ಹೇಳಿ? ಅದನ್ನು ಆತ್ಮೀಯಿಂದ ಸ್ವೀಕಾರ ಮಾಡ್ತೀವಿ. ಕೆಲವರು ಆಡ್ಕೋತಾರೆ, ಕೆಲವರು ಅದನ್ನು ಬೇರೆ ಥರ ಪೋರ್ಟ್ರೇಟ್ ಮಾಡ್ತಾರೆ. ಏನೇ ಮಾಡಿದ್ರು ನಾವು ಯಾವ್ದಕ್ಕೂ ಬೇಜಾರು ಮಾಡ್ಕೊಳ್ಳೋರಲ್ಲ. ನಮ್ಮ ಒಂದು ನಗಿಸುವಂಥ ಕಲೆ ಏನಿದೆ ಅದು ಎಲ್ಲಿವರೆಗೂ ನಮ್ಗೆ ಶಕ್ತಿ ಇದೆಯೋ ಅಲ್ಲಿವರೆಗೂ ನಗಿಸ್ತಾನೆ ಇರ್ತೀವಿ ಸರ್. ಮಾನಸ ನಾನು
ನಗು ಬರ್ಲಿಲ್ವಾ?
ಯಾರು ಏನೇ ಹೇಳಿದ್ರು ಅವ್ರು ಬ್ಯಾಡ್ ಕಮೆಂಟ್ ಹಾಕ್ಬಿಟ್ರು ಅಂದ್ಬಿಟ್ಟು ಹಿಂದೆ ವಾಪಸ್ ಹೋಗೋರಲ್ಲ. ನೂರು ಬ್ಯಾಡ್ ಕಮೆಂಟ್ ಹಾಕಿದ್ರೆ ಸಾವಿರ ಕಮೆಂಟ್ ಹಾಕಿ ಪ್ರೀತಿಸೋರು ನನ್ನ ನನ್ನ ಅಭಿಮಾನಿಗಳಿದ್ದಾರೆ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈಲಿ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲ್ಲೇ.
ನೂರು ಬ್ಯಾಡ್ ಕಮೆಂಟ್ಸ್ ಹಾಕಿದ್ರೆ ಸಾವಿರ ಜನ ನನ್ನ ಪ್ರೀತಿಸೋರಿದ್ದಾರೆ. ಇವತ್ತು ನಾವೆಲ್ಲ ಕಡೆ ಪ್ರೋಗ್ರಾಮ್ಸ್ಗಳಿಗೆ ಹೋದ್ರೂ ಅಲ್ಲಿ ಮಾನಸ ನನ್ನನ್ನು ತುಂಬ ಇಷ್ಟಪಡ್ತಾರೆ.
ದಯವಿಟ್ಟು ಕ್ಷಮಿಸಿ, ಇದು ತಮಾಷೆಗಾಗಿ ಕುರಿಗಳು ಸರ್ ತಂಡದ ವತಿಯಿಂದ ಆತ್ಮೀಯ ಕುರಿಗೆ ಪ್ರೀತಿಯ ಸನ್ಮಾನ.
ಯಾರೋ ನಮ್ಮನ್ನು ಯಾರೋ ನಮ್ಮನ್ನು ನೂರು ಜನ ಹೇಟ್ ಮಾಡ್ತಾರೆ ಅಂದರೆ ನಾವು ಸಾವಿರ ಜನ ಪ್ರೀತಿಸೋರನ್ನ ದೂರ ಮಾಡ್ಕೊಳಕ್ಕಾಗುತ್ತಾ?
ಇಲ್ಲ, ಚಾನ್ಸೇ ಇಲ್ಲ.
ನಾವು ನಗಿಸುವಾಗ ಆ ನೂರು ಜನ ಪ್ಲಸ್ ಸಾವಿರ ಜನ, ಸಾವಿರದ ನೂರು ಜನಕ್ಕೂ ನಗಿಸ್ತೀವಿ ಅಲ್ಲ. ಅವ್ರು ಹೇಟ್ ಮಾಡಿದ್ರು ಅಂದ್ಬಿಟ್ಟು ಅವ್ರಿಗೆ ಸಪ್ರೇಟ್ ಇವ್ರಿಗೆ ಸಪ್ರೇಟ್ ಅಂತ ಏನಿರಲ್ಲ. ಅವರೂ ನಮ್ಮ ಕಾಮಿಡಿಗೆ ನೋಡಿ ನಕ್ಕಿರ್ತಾರೆ ಅಲ್ವಾ. ಈಗ ನಮ್ಮದು ಬ್ಯಾಡ್ ಕಮೆಂಟ್ ಹಾಕಿ ನಮ್ಮ ವೀಡಿಯೋಗೆನೆ ಚಿತ್ರಣ ಮಾಡಿ ಮಾಡಿದ್ದಾರೆ ಅಂದರೆ ಅದು ಅವ್ರ ಕೆಲಸ ಸರ್. ನಮ್ಮ ವಿಡಿಯೋಯಿಂದ ಅವ್ರಿಗೆ ಕೆಲಸ ಸಿಕ್ಕಿದೆ ಅಲ್ವಾ, ಅವ್ರು ಖುಷಿ ಪಡ್ಬೇಕಲ್ವಾ. ಪಡಲಿ, ಚೆನ್ನಾಗಿರಲಿ, ದೇವರು ಎಲ್ರೂ ಒಳ್ಳೇದು ಮಾಡಲಿ. ಬಟ್ ನಾನು ಏನು ಹೇಳ್ತೀನಿ ಅಂದರೆ, ನೀವು ನಮ್ಮನ್ನು ದ್ವೇಷಿಸಿ, ನಾವು ಬೇಜಾರು ಪಡಲ್ಲ. ಬಟ್ ಸತ್ಯವಾಗಿ ದ್ವೇ ದ್ವೇಷಿಸಿ.
ಏ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ವಿಡಿಯೋ ಇರೋದು ಒಂದು, ಅದಕ್ಕೆ ಬಣ್ಣ ಕಟ್ಟೋದೊಂದು ಯಾಕೆ ಬೇಕು ಅಲ್ವಾ? ಅದರಿಂದ ಏನಾದರೂ ಲಾಭ ಇದೆಯಾ? ಅಥವಾ ನೀವು ಹಂಗೆ ಮಾಡಿದ್ರಿಂದ ನನಗೇನಾದ್ರೂ ನಷ್ಟ ಆಗ್ತಾ ಇದೆಯಾ? ನಂಗೆ ನಷ್ಟ ಆಗುತ್ತಾ ಸರ್? ಇಲ್ಲ ತಾನೇ. ಒಂದು ರೂಪಾಯಿ ನಷ್ಟ ಆಗಲ್ಲ. ನೀವು ಬ್ಯಾಡ್ ಕಮೆಂಟ್ ಹಾಕಿದಷ್ಟು ಏನಾದರೂ ನಮಗೆ ನಷ್ಟ ಆಗಿ ನಾವು ಬೀದಿಗೆ ಬಂದ್ಬಿಡ್ತೀವಾ? ಇಲ್ಲ. ನೀವೆಷ್ಟು ಬ್ಯಾಡ್ ಕಮೆಂಟ್ ಹಾಕ್ತೀರೋ ಅಷ್ಟು ನಮಗೆ ಪಾಪ್ಯುಲಾರಿಟಿ ಸಿಗುತ್ತೆ, ನಮ್ಗೆ ಅಷ್ಟು ನೇಮ್ ಆಗುತ್ತೆ
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಲ್ವಾ? ನಾನು ಹೇಳೋದಷ್ಟೇ, ಒಂದು ವಿಡಿಯೋ ಕರೆಕ್ಟಾಗಿದ್ರೆ ಆ ವಿಡಿಯೋನ ಕರೆಕ್ಟಾಗಿ ಮಾಡಿರಿ, ಆಯಿತಾ? ನಮಗೆ ಸಪೋರ್ಟ್ ಮಾಡಿ. ಯಾ ನೀವು ಏನು ಬ್ಯಾಡ್ ಕಮೆಂಟ್ ಹಾಕಿಲ್ಲ ಮಾಡ್ತಿದ್ರಲ್ಲ, ನೀವು ನಮ್ಗೆ ಸಪೋರ್ಟ್ ಮಾಡಿಬಿಡ್ರಿ. ಆ ಏನು ಸತ್ಯ ಐತೆ ಆ ಸತ್ಯನ ಹಾಕಿ ಸಾಕು. ಅದು ಒಂದು ವಿಡಿಯೋ ಇರೋ ಸತ್ಯ ಸರ್. ಬಂದು ಸೆಲ್ಫಿ ತಗೊಳಕ್ಕೆ ಬಂದಿರೋ ವಿಡಿಯೋನ ನೂರೆಂಟು ಥರ ವರ್ಣನೆ ಮಾಡಿ ತೋರಿಸಿದ್ರೆ ಅದು ನೋಡಿ ನನಗೆ ಬೇಜಾರಾಗ್ತಾ ಇರುತ್ತೆ. ಎಷ್ಟು ದ್ವೇಷಿಸ್ತಾ ಇದ್ದಾರೆ ಇವ್ರು ನನ್ನ.
ನನ್ನ ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ನಾನು ಹಂಗಾದ್ರೆ ಇಲ್ಲಿವರೆಗೂ ನಿಮ್ಮನ್ನ ನಗಿಸ್ಕೊಂಡು ಬಂದಿದ್ದೆಲ್ಲ ನಗ್ಸೇ ಇಲ್ವಾ? ಹಂಗಾದ್ರೆ ನಾನು ನಿಮ್ಮನ್ನ ಕಾಮಿಡಿ ಮಾಡೇ ಇಲ್ವಾ? ಸುಮ್ಮ ಸುಮ್ಮನೆ ಇಲ್ಲಿ ಗಂಟ ಬಂದ್ಬಿಟ್ನಾ ನಾನು?
ಅಂತ ನೂರೆಂಟು ಪ್ರಶ್ನೆ ಆಗುತ್ತೆ ಮನಸ್ಸಲ್ಲಿ. ಇವತ್ತು ಯಾಕೋ ನಿಮ್ಮ ಹತ್ರ ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ. ಇದುವರೆಗೂ ನಾನು ಎಲ್ಲೂ ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ಬಟ್ ಇದೊಂದು ಮನ್ಸಿಗೆ ಅನಿಸ್ತು, ಯಾಕಪ್ಪ ಹಿಂಗೆ ಮಾಡ್ತಾಯಿದ್ದಾರೆ, ಹೇಳ್ಕೋಬೇಕು ಅಂತ. ಸೊ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ತುಂಬ ಜನ ಪ್ರೀತಿಸ್ತಾರೆ ಸರ್, ಸಿಕ್ಕಾಪಟ್ಟೆ ಪ್ರೀತಿಸ್ತಾರೆ. ಬಟ್ ಅವತ್ತು ನಾನು ಕೆಳಗಿಳಿದು ಸೆಲ್ಫಿ ಕೊಡದೇ ಇರೋದಕ್ಕೆ ನನ್ನ ಕಡೆಯಿಂದ ಎಕ್ಸ್ಟ್ರೀಮ್ಲಿ ಸಾರಿ. ನನ್ನ ಕೈ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.